ಆಗದೇ ಇದ್ದರೂ ನಿಮ್ಮ ಸ್ವಾರ್ಥಕ್ಕಾಗಿ ಏನಾರ ಬೇಕು ಅಂತ ತಿಳ್ಕೊಂಡ ಅದನ್ನು ಪಡೆಯೋ ಸಲುವಾಗಿ ಸಾಹುಕಾರ ನಿನ್ನಂತವ್ ಯಾವ ಇಲ್ಲಿ ನೋಡು ಊರಾಗ, ಅವನಂತ ನಾಲಾಯಕ ಮನುಷ್ಯನೂ ಯಾರೂ ಇಲ್ಲ ಊರಾಗ. ಖರೆ ನಮ್ಮ ಸ್ವಾರ್ಥಕ್ಕಾಗಿ, ನಮ್ಮ ಬದುಕಿನ ಉಪಯೋಗಕ್ಕಾಗಿ ಬಹಳ ಒಳ್ಳೆಯ ಸಾಹುಕಾರ ಅಂತ ನೀವು ಹೇಳ್ತಿದ್ರಿ ಅಂದ್ರೆ, ನೀ ಹೇಳ್ತೀಯಪ್ಪ, ಅವ ಎಷ್ಟು ಸುಮಾರದಲ್ಲ ಜನ ತಿಳ್ಕೊಂಡಾರಲ್ಲ, ನೀನು ಅಟ್ಟ ಸುಮಾರಾಗ್ತಿ, ನೀ ಏನು ಸುಮಾರು ಕೆಲಸ ಮಾಡಿಲ್ಲ, ಬರೀ ಅವಂಗ ಚಲೋ ಅಂದದಕ್ಕೆ ನೀ ಸುಮಾರಾದಿ. ಕೆಟ್ಟ ಮನುಷ್ಯಾಗ ಚಲೋ ಅಂದದಕ್ಕೆ ನಾ ಸುಮಾರಾಗ್ತೇನೆ ನೋಡ್ರಿ. ಅಯೋಗ್ಯನನ್ನ ಹೊಗಳಬೇಡ್ರಿ, ಅವನ್ನ ಬೇಡು ಸಲುವಾಗಿ, ಅವನನ್ನು ಒಲಿಸಿಕೊಳ್ಳುವ ಸಲುವಾಗಿ ಏನ್ ಕೇನಾರ ಹೇಳ್ತೀವಲ್ಲ, ಅದಾಗಬಾರ್ದು. ಹಂಗ ಜಗತ್ತಿನ ಜನರನ್ನು ಒಲಿಸುವುದು ಎಷ್ಟು ಕಷ್ಟದ ಬಿಡ್ರಿ. ನಮ್ಮ ಮನ್ಯಾನ ಮಕ್ಕಳನ್ನು ಒಲಿಸಕ್ಕಾಗವಲ್ತು ನಮಗ, ನಮ್ಮ ಮಾತು ಕೇಳುವಲ್ಲು ಮಕ್ಕಳು. ಹೆಂಡತಿನ ಒಲಿಸಕ್ಕಾಗವಲ್ತು, ಮಕ್ಕಳನ್ನು ಒಲಿಸಕ್ಕಾಗವಲ್ತು, ಅತ್ತಿ ಮಾವನ್ನ ಒಲಿಸಲಿಕ್ಕಾಗವಲ್ತು. ಇನ್ನ ಆ ಭಗವಂತನನ್ನು ಒಲಿಸುವುದು ಹೆಂಗ? ಬರೋಬರಿ ನೀನು ಒಲಿದರೆ ಕೊರಡು ಕೊಣರುವುದು ಬರೋಬರಿ, ಆದ್ರೆ ಒಲಿಸುವುದು ಅಲ್ಲಿ ಎಷ್ಟು ಚಂದ ಹೇಳ್ತಾರೆ, ನೀನು ಒಲಿದರೆ ಮಾತ್ರ. ಹೆಂಗದ ರೀ? ನೀನು ಒಲಿದರೆ ಕೊರಡು ಕೊಣರುವುದು, ಬರಡು ಹಯನಹುದು, ವಿಷ ಅಮೃತಬಹುದು, ಸಕಲ ಪಡಿ ಪದಾರ್ಥ ಅದಾವ ಬರೋಬರಿ, ಒಲಿದರೆ ಮಾತ್ರ. ಒಲಿಲಿಲ್ಲ ಅಂದರೆ ಅಮೃತ ಆಗ್ತದ ವಿಷ? ಆಗಂಗಿಲ್ಲ. ಕೊರಡು ಚಿಗಿತದ? ಚಿಗಂಗಿಲ್ಲ. ಮೊದಲು ಭಗವಂತನನ್ನು ನಾವು ಒಲಿಸಬೇಕು. ಆ ಪರಮಾತ್ಮನನ್ನು ನಾವು ಒಲಿಸಬೇಕಾಗಿತ್ತು ಅಂದ್ರೆ ನಾವು ಏನ್ ಮಾಡಬೇಕು? ನಾವು ಬಹಳ ಮಂದಿ ಕೆಲವೊಬ್ಬರು ಭಗವಂತನನ್ನ ಬಹಳ ಧ್ಯಾನಿಸ್ತೀವಿ. ಯಾವಾಗ ಬಹಳ ಕಷ್ಟಗಳು ನಮಗೆ ಬಂದು ಅಂತಂದ್ರ, ಕಷ್ಟ ಬಂದಾಗ ಒಬ್ರು ನೆನೆಸ್ತಾರೆ, ಒಬ್ರು ಬೇಯ್ತಾರೆ, ಬೆಂಕಿ ಹಚ್ಚ ಆ ದೇವರಿಗೆ. ಯಾಕ ಸಾಕಾಗ್ಯದ ನನಗ, ಗಂಡನ ಕಾಲಾಗ, ಮಗನ ಕಾಲಾಗ, ಬಡತನದ ಕಾಲಾಗ ಏನೂ ಇಲ್ಲ ಅಂತ ತಿಳ್ಕೊಂಡ ಏನಾದರೂ ಕಷ್ಟ ನೀವು ಬೈತೀರಿ ಇಲ್ಲ ಕರೆ ಹಾನಿ ಮಾಡಿ ಹೇಳ್ರಿ. ಇಲ್ಲಿ ಬಂದವರು ನಿಮ್ಮಟ್ಟು ಭಕ್ತಿನ ಯಾರೂ ಇಲ್ಲ, ಹೆಣ್ಮಕ್ಕಳಷ್ಟು ಭಕ್ತಿ ಯಾರೂ ಇಲ್ಲ, ನೀವು ಅಷ್ಟು ಭಕ್ತಿ ಅದೀರಿ. ಪರಂತು ಪ್ರಸಂಗ ಬತ್ತು ಮುಗಿತ ದೇವ್ರದ್ದು. ನಿಮ್ಮ ಕೈಯಾಗ ಅವನ್ ಸಿಕ್ಕ ಅಂದ್ರ ಅವನ ಅರಿವಿ ಹರಿದ ಬಿಡ್ತೈತ್ರಿ ದೇವ್ರದ್ದು.
ಹಂಗ ಬೈತೀರಿ. ಕಷ್ಟಗಳು ಬಂದಾಗ ಮಾತ್ರ ಭಗವಂತನನ್ನು ಸ್ಮರಣೆ ಮಾಡುವುದಲ್ಲ. ಹೇ ಪರಮಾತ್ಮ, ಹೇ ಪಾಂಡುರಂಗ, ಹೇ ಜಗದೀಶ್ವರ, ನನಗೆ ಇಷ್ಟು ಕಷ್ಟ ಬಂದದಪ್ಪ, ನನಗೇನಾದರೂ ಸಹಾಯ ಮಾಡಂತ ತಿಳ್ಕೊಂಡ ನಾವು ಹೋಗ್ತೀವಿ, ಬೇಡ್ತೀವಿ, ಕಷ್ಟ ಬಂದದಂತ ತಿಳ್ಕೊಂಡ. ಕೆಲವೊಬ್ಬರು ಕಷ್ಟ ಬಂದಾಗ ಬೈತಾರ, ಕೆಲವೊಬ್ಬರು ಬೇಡ್ತಾರ. ಆದ್ರೆ ಪರಮಾತ್ಮ ಒಲಿಬೇಕಾಗಿತ್ತು ಅಂತಂದ್ರೆ ಸುಮ್ಮ ಸುಮ್ಮನೆ ಒಲಿಯೋದಿಲ್ಲ. ನಾವು ಅವನನ್ನು ಸ್ಮರಣೆ ಮಾಡಬೇಕಾಗಿತ್ತು ಅಂತಂದ್ರೆ ಎಷ್ಟು ಸ್ವಚ್ಛ ಇರಬೇಕು ನಮ್ಮ ಮನಸ್ಸು. ಕಷ್ಟ ನಿಮಗಷ್ಟ ಬಂದಿಲ್ಲ. ಮತ್ತ ತಪ್ಪು ತಿಳ್ಕೋಬೇಡ್ರಿ, ದೇವರು ನಿಮಗೆ ಒಟ್ಟ ಕಷ್ಟಗಳನ್ನು ಕೊಡುವುದೇ ಇಲ್ಲ. ಯಾಕೆ ಕೊಡ್ತಾನ್ರಿ ದೇವ್ರ ಕಷ್ಟ? ನೀವೇನು ಅವಂಗೇನು ತೊಂದರೆ ಮಾಡ್ಯಾರ ಹೇಳ್ರಿ ನೋಡೋಣ. ಏನ ಅವನಿಗೇನು ಮೋಸ ಮಾಡಿರಿ ದೇವರಿಗೆ? ಈ ಯಾಕೆ ನಿಮ್ಮ ನಾವು ಊರಾಗ ಯಾರಿಗಾರ ಏನಾರ ತೊಂದರೆ ಮಾಡಿದ್ರೆ ಅವ್ರು ನಮಗೆ ತೊಂದರೆ ಮಾಡ್ತಾರೆ, ದೇವ್ರು ನಿಮ್ಮನ್ನ ಯಾಕೆ ಕಾಡ್ತಾನ? ನಾನು ನಿನ್ನೆ ಹೇಳಿನಲ್ಲ, ಸ್ವಾಮಿಗಳ ತಕ್ಕ ಬಂದ್ರಂದ್ರೆ ಫಸ್ಟ್ ಹೇಳೋದೇನಂದ್ರೆ, ನಮ್ಮ ಹೊಲಕ್ಕೆ ಒಂದಿಟ್ಟ ಮಾಡ್ಸ್ಯಾರ್ರಿ, ನಮ್ಗೆ ಒಟ್ಟ ಕಬ್ಬ ಚಲೋ ಆಗ್ವಲ್ತ್ರಿ. ಹೋದ ವರ್ಷ ಎಕರೆಕ್ಕೆ 60 ಆಗಿತ್ತು ರೀ, ಈ ವರ್ಷ 30 ಆಗ್ವಲ್ತು. ನೀರು ಹಾಸಿಲ್ಲೋ ತಮ್ಮ ನೀ. ಬಸ್ ಸ್ಟ್ಯಾಂಡ್ದಾಗ ಸೈಕಲ್ ಮಾಡ್ರೆ ವೈ ಅನ್ಸಿದ್ರೆ ಅದಿಂದರ ಕಬ್ಬು ಬರ್ತದೇನು? ಬರಂಗಿಲ್ಲ. ನಾವೇನು ಹೇಳ್ತೀವಿ, ಮಹಾತ್ಮರ ಮುಂದೆ ಬಂದ ಕೂಡಲೇ ನಾವು ಅದನ್ನು ಹೇಳ್ತೀವಿ, ಕಷ್ಟಗಳನ್ನು ಹೇಳ್ತೀವಿ. ಕಷ್ಟಗಳು ಯಾರಿಗೆ ಬರೋದಿಲ್ಲ? ಕಷ್ಟಗಳು ಎಲ್ಲರಿಗೂ ಬರ್ತಾವ. ಆದ್ರೆ ಪರಮಾತ್ಮನ ಮೇಲೆ ಕಂಪ್ಲೀಟ್ ಮಾಡಬೇಡ್ರಿ, ಅವನ ಮ್ಯಾಗ ಕಂಪ್ಲೀಟ್ ಕೊಡಬೇಡ್ರಿ, ಧಾವ ಮಾಡಬೇಡ್ರಿ. ಮತ್ತು ನಮಗೆ ಕಾಡಾಗತ್ತದಲ್ರಿ ಸ್ವಾಮಿ, ಯಾರು ಕಾಡ್ತಾರ? ನಮಗೆ ಕೆಟ್ಟ ಭಾಳ ತ್ರಾಸ ಆಗತ್ತದಲ್ರಿ, ನೋವು ಆಗಾಕತ್ತದಲ್ರಿ. ಅರೆ, ನಿಮ್ಮ ಕಷ್ಟ ಪರಮಾತ್ಮ ಕೊಟ್ಟಿಲ್ಲ. ನಿಮ್ಮ ಕಷ್ಟಗಳನ್ನ ಭಗವಗಲಂತ ಅಂದಿರಿ, ನಿಮ್ಮ ಮಗನಿಗೆ ನೌಕರಿ ಹತ್ತಬಾರ್ದಂತ ಯಾರ ಅಂದಿರಿ ತಾಯಿ ತಂದಿ? ರೊಕ್ಕ ಉಡ್ಯಾಗ ಕಟ್ಕೊಂಡು ಪ್ರಯತ್ನ ಮಾಡಾಕತ್ತೀರಿ, ಎದಕ್ಕ? ಮಗನಿಗೆ ನೌಕರಿ ಹತ್ತಲಿ ಅಂತ. ನೀವು ಯಾರೂ ಮಗನ ಬಗ್ಗೆ ಕೆಟ್ಟ ಬಯಸೋದಿಲ್ಲ, ಮಗಳ ಬಗ್ಗೆ ಕೆಟ್ಟ ಬಯಸೋದಿಲ್ಲ. ಯಾಕಂದ್ರೆ ನಿಮ್ಮ ಮಗ ನೀವು ತಂದೆ ತಾಯಿ. ಹಂಗ ಪರಮಾತ್ಮ ನಿಮ್ಮೆಲ್ಲರ ತಂದೆ ತಾಯಿ ಅದನ್ರಿ, ಅವ ಯಾಕೆ ನಿಮಗೆ ಕೆಟ್ಟ ಬಯಸ್ತಾನ? ತಂದೆ ನೀನು, ತಾಯಿ ನೀನು, ಬಂಧು ನೀನು, ಬಳಗ ನೀನು, ನೀನಲ್ಲದೆ ಮತ್ತಾರು ಇಲ್ಲವಯ್ಯ. ತ್ವಮೇವ ಮಾತಾಚ ಪಿತಾ ತ್ವಮೇವ ತ್ವಮೇವ ಬಂಧುಶ್ಚ ಸಖಾ ತ್ವಮೇವ. ಪರಮಾತ್ಮ ನಮ್ಮೆಲ್ಲರ ತಂದೆ ತಾಯಿ ಬಂಧು ಬಳಗ ಅದಾನ. ನಮಗೆ ಏಟೂ ಕೆಟ್ಟಾಗಲಂತ ಎಂದೂ ಬಯಸಂಗಿಲ್ಲವ. ಮತ್ತು ಬರ್ತಾವಲ್ರಿ ನಮಗೆ ಕಷ್ಟಗಳು ಬರ್ತಾವ, ನೋವುಗಳು ಬರ್ತಾವ, ನಮಗೆ ಕಾಡಾಗತ್ತದಲ್ರಿ. ಎಲ್ಲಿದಂತಂದ್ರ ಇದು ಎಲ್ಲಿದ ಕಾಡತ್ತದರಿ ಅಂದ್ರ, ನೀನು ಮಾಡಿದ ಪಾಪ ಕರ್ಮ ನಿನ್ನ ಕಾಡತ್ತದ ತಾಯಿ. ಪರಮಾತ್ಮ ಕಾಡಂಗಿಲ್ಲ, ಪರಮಾತ್ಮ ನಿಮಗೆ ಕೆಟ್ಟ ಬಯಸಂಗಿಲ್ಲ. ನಾನು ಮಾಡಿದ ಕರ್ಮ ಬಲವಂತವಾದರೆ ನೀನು ಮಾಡುವುದೇನು ಹರಿಯೇ?
ಇದು ನಾವು ಮಾಡಿದ ಪಾಪ ಕರ್ಮದಿಂದ ನಮಗಿದು ಬರ್ತದ. ಪರಂತು ಪರಮಾತ್ಮ ನಮಗೆ ಕಷ್ಟಗಳನ್ನು ಕೊಡೋದಿಲ್ಲ. ಒಂದು ವೇಳೆ ಕಷ್ಟಗಳು ಬರ್ತಾವಂದ್ರ ನಾ ಅಂತೀನಿ, ಏನ್ ನಿಮಗೆ ಬಂದ ಕಷ್ಟಗಳು ಏಟದವ ಏಟದವ ನಿಮಗೆ ಕಷ್ಟ? ಆ ಕಷ್ಟಗಳು ಬರಲಿ, ಆ ಕಷ್ಟಗಳ ಮಧ್ಯದೊಳಗೆ, ನೋವುಗಳ ಮಧ್ಯದೊಳಗೆ ಅವತರನ್ನೆಲ್ಲ ಬಗೆಹರಿಸಿ ದೇವರಿಗೆ ನೆನೆಸ್ತಾನ, ಅವನು ಒಲಿಸ್ತಾನ ಅನ್ಬೇಡ್ರಿ, ಮತ್ತು ಅವು ಎಂದೂ ಬಗೆಹರಿಯಂಗಿಲ್ಲ. ಒಬ್ಬ ಶಿಷ್ಯ ಬಂದು ಗುರುಗಳನ್ನ ಕೇಳಿದಂತೆ, ಯಪ್ಪ ಒಟ್ಟು ನಾ ಎಂದು ತಿಳಿಯಾಕತ್ತದ ಅಂದಿಂದ ಒಟ್ಟು ನಮಗೆ ತ್ರಾಸ ನೋವ ಕಷ್ಟ ಬಿಡವಲ್ತಲ್ರಿ ಇದು ಅಂತ ಕೇಳಿದಾಗ ಗುರುಗಳಂದರು, ಬೆಂಕಿ ಸಮೀಪ ನಿತ್ತ ಜಳ ಬಡಿದು ಬಿಡವಲ್ತಂದ್ರ ಮತ್ತದ್ರ ಸಮೀಪ ನಿತ್ತದೆ ನೀನು. ಹಂಗ ಈ ಭೂಮಿ ಏನದಲ್ಲ, ಇದು ದುಃಖದ ಪಾದಗಟ್ಟಿದ್ದಂಗಂತಿದು, ದುಃಖದ ಪಾದಗಟ್ಟಿದು. ಅದ್ರ ಮ್ಯಾಗ ನಿಂತರ ಆ ದುಃಖಗಳು ಬರುವಪ್ಪ. ಇನ್ನೇನಂದ್ರ ಬಂದಿರತಕ್ಕಂಥ ಕಷ್ಟಗಳನ್ನ ಸಂತೈಸ್ತಕ್ಕಂಥ ಶಕ್ತಿಯನ್ನು ಕೊಡು ಪರಮಾತ್ಮ ಅಂತ ದೇವ್ರಿಗೆ ಬೇಡಬೇಕು. ಕಷ್ಟಗಳನ್ನು ಒಟ್ಟು ಬರ್ಲಾರ್ದಂಗ ಮಾಡಂದ್ರ ಅವಂಗೂ ಬರಂಗಿಲ್ಲ, ನಿಮಗೂ ಮಾಡಕ್ಕೆ ಬರಂಗಿಲ್ಲ. ಯಾಕೆ ನಾವು ಮಾಡ್ಕೊಂಡಿವಲ್ಲ ಅವತರನ, ನಾವು ಮಾಡ್ಕೊಂಡಿವಲ್ಲ. ಆ ರೀತಿಯೊಳಗೆ ನಾವು ಪರಮಾತ್ಮನನ್ನು ಮೊದಲ ಒಲಿಸಬೇಕು. ಅವ ಪರಮಾತ್ಮ ನಮಗೆ ಒಲಿಬೇಕಾಗಿತ್ತಂದ್ರೆ ಏನ್ ನೋಡ್ತಾನ್ರಿ? ಏನ್ ನೋಡ್ತಾನಂದ್ರೆ ಮತ್ತೇನೂ ಇಲ್ಲ, ನಮ್ಮ ಸಾಹುಕಾರತನ ನೋಡಂಗಿಲ್ಲ ಪರಮಾತ್ಮ. ಈ ಊರಾಗ ಭಾಳ ದೊಡ್ಡ ಸಾಹುಕಾರದನ್ರಿ, ಅವಂಗಟ್ಟು ನಾವು ಒಲಿಬೇಕು, ಅವಂಗಟ್ಟು ಭೇಟಿ ಆಗ್ಬೇಕು ಅಂತ ಬರ್ತಾನೆ. ಏನು ದೇವ್ರ ರೊಕ್ಕ ನೋಡಿ, ಇನ್ನ ನಮ್ಮಂಥ ಸ್ವಾಮಿಗಳು ಬರ್ಬೋದು, ನಮ್ಗಟ್ಟು ಏನಾರು ಕೊಟ್ಟು ಗಿಟ್ಟಾನಂತ. ಸಾಹುಕಾರ ನೋಡಿದ ಕೂಡಲೇ ಬರ್ರೀ ಸಾಹುಕಾರ, ಬರ್ರೀ ಸಾಹುಕಾರ, ಬರ್ರಿ, ಈಗ ಬಂದ್ರಿ, ಹೇ ಸಾಹುಕಾರನ ಒಳಗೆ ಕರಿ, ಒಳಗೆ ಕರಿ, ಅದಕ್ಕೆ ಏನ ನಮ್ಮ ಮಟ್ಟಕ್ಕೆ ಅದಕ್ಕೆ ಇದಕ್ಕೆ ಕೊಟ್ಟಾನಂತ. ಸಾಹುಕಾರನಿಗೆ ನಾವು ಜೀಜಿ ಬಾ ಬಾ ಅನ್ಬೋದು, ಅವ ಎಂದೂ ಅನ್ನಂಗಿಲ್ಲ. ಯಾಕೆ ನಿನಗೆ ಸಾಹುಕಾರತನ ಕೊಟ್ಟವನೇ ಅವ, ಅವಯಾಕೆ ಜೀಜಿ ಬಾಬಾ ಅಂತಾನ? ಹಂಗ ಜಗತ್ತಿನೊಳಗೆ ದೊಡ್ಡ ದೊಡ್ಡ ಸಾಹುಕಾರಗಳದಾರಂತ ದೇವರು ಒಲಿಯಂಗಿಲ್ಲ, ದೊಡ್ಡ ದೊಡ್ಡ ಅಧಿಕಾರಿಗಳು ಅದಾರಂತ ದೇವರು ಒಲಿಯಂಗಿಲ್ಲ. ಪರಮಾತ್ಮ ಒಲಿಯುವುದು ಎದಕ್ಕಂತಂದ್ರ ನಿನ್ನಲ್ಲಿರ್ತಕ್ಕಂಥ ಪರಿಶುದ್ಧವಾದ ಮನಸ್ಸಿಗೆ ಮಾತ್ರ ಪರಮಾತ್ಮ ಒಲಿತಾನೆ, ಇಲ್ಲ ಅಂತಂದ್ರ ಇಲ್ಲ. ನಿಮ್ಗೆ ಗೊತ್ತಿರ್ಬೇಕು, ಒಂದು ಹುಲಿ ಮರಿ ಹಾಕಿತ್ತಂತ್ರಿ. ಒಂದು ಹುಲಿ ಒಂದು ಮರಿ ಹಾಕಿತ್ತು. ಅದಕ್ಕೇನೋ ಗರ್ಭವತಿ ಇದ್ದಾಗ ಭಾಳ ದೊಡ್ಡ ನೋವಿತ್ತು ಆ ಹುಲಿಗೆ. ಗರ್ಭವತಿ ಇದ್ದಾಗನ ಭಾಳ ಏನೋ ನೋವಿತ್ತು, ತ್ರಾಸಿತ್ತು. ಆ ಹುಲಿ ತನ್ನ ಮರಿಗೆ ಹಾಕಿದ ಕೂಡಲೇ ಅದು ಒದ್ದಾಡಿ ಒದ್ದಾಡಿ ಏನೋ ಒಂದು ಕಾಯಿಲೆ ಅದಕ್ಕೆ ಬಂದು ಸತ್ತು ಹೋಗಿಬಿಡ್ತದ ಪಾಪ. ಸಣ್ಣ ಮರಿ ಇತ್ತದು, ತಾಯಿ ಸತ್ತು ಹೋಗ್ಬಿಡುತ್ತೆ ಹುಲಿ. ಆ ಸಣ್ಣ ಕಂದವ್ವ ಮರಿ ಹುಲಿ ಅದು ಏನು ಮಾಡ್ಬೇಕ್ರಿ? ಅದಕ್ಕೇನು ಗೊತ್ತದ? ಏನು ಮನುಷ್ಯರ ಯಾರು ಬಂದು ತಗೊಂಡು ಬಂದು ಆ ಹೆಣ್ಮಗಳು ಹಡದ ಸತ್ತಾಳಂತ ತಿಳ್ಕೊಂಡು ಮತ್ತೊಬ್ಬರು ನೂರಾರು ಮಂದಿ ಓಡಿ ಹೋಗ್ತೀರಿ ನೀವು. ಓಡಿ ಹೋಗಿ ಆ ಕೂಸಿಗೆ ತಂದು ನಾ ಜಾಕೆ ಮಾಡ್ತಾನೆ, ನೀ ಜಾಕೆ ಮಾಡ್ತಾನಂತ ನೀವು ಮಾಡ್ತೀರಿ. ಅದಕ್ಕೆ ಯಾರು ಮಾಡೋರು ಪಾಪ ಹುಲಿಗೆ, ಹುಲಿ ಮರಿಗೆ? ಅದು ಸತ್ತು ಹೋಯ್ತು, ಇದಲ್ಲೇ ಬಿದ್ದು ಒಳ್ಳೆ ಒದ್ದಾಡಿ ಅಳ್ಳು ಸಂದರ್ಭದೊಳಗೆ ಒಂದು ದೂರ ಆಕಳ ಹಾದು ನಡೆದಿತ್ತಂತ ಗೋವು.
ಗೌ ವಿಶ್ವಸ್ಯ ಮಾತಾ, ಗಾಯ್ ಆಕಳ ಹಾದು ಹೊಂಟಿತ್ತು. ಈ ಅಳುವಿನ ಶಬ್ದ ಕೇಳ್ತದಕ್ಕೆ ಏನೋ ಸಣ್ಣ ಕೂಸಿನ ಧ್ವನಿ ಬರುತ್ತದಲ್ಲ, ಇದು ಏನಂತ ಆಕಳು ಓಡಿ ಬಂತು. ಆಕಳು ಬಹಳ ಪ್ರಾಮಾಣಿಕತನ ರೀ. ಬಹುತೇಕ ಮನುಷ್ಯರ ಬಾಧಕರ್ ಮೇಲೆ ಮೇಲೆ ಮೇಲೆ, ಆದ್ರ ಆಕಳು ಮಾತ್ರ ಎಂದು ಹುಟ್ಟ್ಯದಲ್ಲ ಅಂದಿಂದ ಹಂಗ ಅದ ನೋಡ್ರಿ. ನಿಮಗ ಹಾಲು ಕೊಡುದಂದ್ರ ಹಾಲ ಕೊಡ್ತದ. ಮಂದಿ ಬಾದಾಗ್ಯಾರಂತ ವಿಷ ಏನು ಕೊಟ್ಟಿಲ್ಲ ಆಕಳ. ಮೊದಲು ಮಂದಿ ಚಲೋ ಇದ್ರು, ಆಗ ನಾವು ಎಲ್ಲ ಹಾಲು ಕೊಟ್ಟಿವ್ ರಗಡ, ಇನ್ ಮೆಲ್ಲತ್ ನೀವೆಲ್ಲ ಬರೋಬರಿ ಇಲ್ಲಿ ನಮ್ಮನ್ನೆಲ್ಲ ಕಡಿಯಾಕದು ಕೊಡಾಕತ್ತೀರಿ, ಆ ನಂತರ ನೀವೆಲ್ಲ ನಮ್ಮನ್ನ ನಾಶ ಮಾಡಾಕತ್ತೀರಿ, ಸಾಕಿ ನೀಡು ದಿವಸ ಹಾಲು ಕೊಟ್ಟಿವಿ, ಇನ್ನು ನಾವು ವಿಷ ಕೊಡ್ತೀವಿ ಅಂತ ಏನಾರ ಚಾಲೂ ಮಾಡಿದನ್? ಇಲ್ಲ. ನೀ ಅದನ್ನ ಕಡ್ಯಾಗ ಕೊಟ್ರು, ಮನ್ಯಾಗ ಉಪವಾಸ ಕೆಡವಿದ್ರು, ನೀ ಅದನ್ನ ಏನು ಮಾಡಿದ್ರು ಅದು ಕೊಡೋದು ಹಾಲ. ನಾವು ಬರೀ ಆಕಳಂಗ ಬದುಕಿದ್ರು ದೇವ್ರ ನಮ್ಮ ಮತ್ತೆ ಓಡಿ ಬರ್ತಾನ್ರಿ. ಮನುಷ್ಯರಂಗ ಬದುಕೋದು ಬೇಡ, ಬರೀ ಆಕಳ ಬದುಕಿದಂಗ ನಾವು ಬದುಕಿದ್ರ ದೇವ್ರ ನಮ್ಮ ಮತ್ತೆ ಓಡಿ ಬರ್ತಾನ್ರಿ. ಇವ ಆಕಳ ಎಂತಹ ಪವಿತ್ರವಾದದ್ದು. ಕಡ್ಯಾವಾಗ ಆಕಳ ಕೊಡುವಾಗ ಆಕಳ ಕಣ್ಣಾಗ ನೀರು ಬರ್ಲಿಲ್ಲಂತ, ನೀರು ಬರ್ಲಿಲ್ಲಂತ. ತಗೊಂಡು ಹೋಗುವಾಗ ಆಕಳು ಹೇಳ್ತಂತ, ಎಲ್ಲಿ ಕರ್ಕೊಂಡು ಹೋಕ್ಕಿಯೋ ನನ್ನ, ಎಲ್ಲಿ ಕರ್ಕೊಂಡು ಹೋಕ್ಕಿ? ಅಲ್ಲ, ಮತ್ತು ನಿಂದ ಮುಗೀತಲ್ಲ, ಹೇಳಕ್ಕೂ ಆಗವಲ್ತ, ಕುಂಡ್ರಾಕ ಆಗವಲ್ತ, ಇನ್ನೇನು ನಿನ್ನ ಹೆಂಗೆ ಜೋಪಾನ ಮಾಡ್ಬೇಕು ನಾನು, ನಿಂದು ವಯಸ್ಸಾಗ್ಯದ, ಇನ್ನು ನಿನಗೆ ತಂದು ಹಾಕೋದು, ಎಬ್ಸೋದು, ಕುಂಡ್ರಸೋದು, ಮಲಗಿಸೋದು, ಮತ್ತು ನಿಂದೆಲ್ಲ ವ್ಯವಸ್ಥೆ ಮಾಡೋದು ನನಗೆ ಆಗಂಗಿಲ್ಲಲ್ಲ, ಅದಕ್ಕೆ ನಿನ್ನ ಕೊಟ್ಟು ಬಿಡ್ತಾನಂತಂದಾಗ ಆಕಳು ಹೇಳ್ತಂತ, ಮತ್ತು ನಿಮ್ಮ ಅವನು ಮುದುಕಿಯಾಗ್ಯಾಳ, ಕಾಟಾದ ಮ್ಯಾಗ ಮಕ್ಕೊಂಡಾಳ, ನಿಮ್ಮ ಅವನು ಎಬ್ಸಾಕ ಆಕಿಗೂ ಹೇಳಾಕ ಬರಂಗಿಲ್ಲ, ಆಕಿಗೂ ಜಳಕ ಮಾಡಾಕ ಬರಂಗಿಲ್ಲ, ಆಕಿನೂ ಎಲ್ಲ ವ್ಯವಸ್ಥೆ ಮಾಡ್ತೀಯಲ್ಲ, ಮತ್ತ ಆಕಿಗೂ ಹೇಳಾಕ ಬರಂಗಿಲ್ಲ ಅಂತ ಆಕಿನೂ ಕೊಡ್ತೀಯೇನು ಕಡೆ ಅವ್ರಿಗೆ? ಮೂರ್ಖ ಆಕಳಂತದ ಮೂರ್ಖ, ನಿಮ್ಮವ್ವ ಬರೇ ಒಂದು ವರ್ಷ 6 ತಿಂಗಳು ನಿನಗೆ ಹಾಲು ಕುಡಿಸಿರ್ಬೇಕು, ನನ್ನ ಶರೀರ ಇರೋ ತನಕ ನಿನಗೆ ಹಾಲು ಕುಡಿಸೇನೋ. ನಿಮ್ಮವ್ವ ಬರೀ 3 ತಿಂಗಳು ಹಾಲು ಕುಡಿಸಿರ್ಬೇಕು, ಒಂದ ವರ್ಷ ನಿನಗೆ ಹಾಲು ಕುಡ್ತಿರ್ಬೇಕು, ಆದ್ರೆ ನನ್ನ ಶರೀರ ಇರೋ ತನಕ ನಿನಗೆ ಹಾಲು ಕುಡಿಸಿನಲ್ಲ ಮೂರ್ಖ, ನಿನಗೆ ಹಾಲು ಕುಡಿಸಿದವರಿಗೆ ನೀ ಹೆಂಗೆ ಮಾಡ್ತೀಯಲ್ಲ, ಉಪಕಾರ ಮಾಡಿದವರಿಗೆ ಅಪಕಾರ ಮಾಡುವ ಧರ್ಮ ನಿಂದೇನು ಮನುಷ್ಯ ಅಂತ ಕೇಳ್ತಂತ. ಆ ರೀತಿಯೊಳಗ ಆಕಳ ಹಾದ ನಡೆದಿತ್ತಲ್ಲ, ಅದ ನೀವು ಹೊಂಟಿದ್ದೀರಂದ್ರೆ, ಹುಲಿ ಮರಿ ಸತ್ತಾಗ ನೀವು ಹೊಂಟಿದ್ದೀರಂದ್ರೆ ಆ ಹುಲಿ ಮರಿ ತಗೋತಿದ್ರೆ ನೀವು ಜೋಪಾನ ಮಾಡ್ತಿದ್ದೀರ ನಾಯಿಗತ್ತೆ? ನಾಯಿ ಆಗಿದ್ರೆ ಮಾಡ್ತೀವ್ರಿ ಸ್ವಾಮಿ, ಅದೇ ನಾಯಿ ಅನ್ನೋದು ಹುಲಿ ಅದ. ಒಂದು ಹುಲಿ ಮೋತಿಗೆ ಎಲ್ಲೋ ಚಿರತಿ ಮೋತಿಗೆ ಒಂದು ದೊಡ್ಡ ಗಡಿಗೆ ಸಿಕ್ಕೊಂಡಿತ್ತ. ನಿಮ್ಮ ಮನ್ಯಾಗ ಬೆಕ್ಕುಗಳದಾವಲ್ಲ, ಹಿಂಗೆ ಕುಡಿಯಾಕ ಹೋಗಿ ಆ ಗಡಿಗಿನ ಅದ್ರ ಕೊಳ್ಳಿಗೆ ಸಿಕ್ಕೊಂಡು ಓಡಾಡ್ತೈತೆ ನೋಡಿ, ಗ್ವಾಡಿಗೆ ಹಾಯ್ಕೋತ. ಬೆಕ್ಕಿನ ಮೋತಿಗೆ ಆ ಗಡಿಗೆ ಸಿಕ್ಕೊಂಡ್ರೆ ದಡಕ್ಕನ ತೆಗಿತೀರಿ. ಶಿವಿನ ಮೋತಿಗೆ ಒಂದು ಗಡಿಗೆ ಸಿಕ್ಕು ಓಡಾಡಕತ್ತಿತ್ತು ಊರಾಗ. ಶಿವಿನ ಮೋತಿಗೆ ಗಡಿಗೆ ಸಿಕ್ಕು ಓಡಾಡಕತ್ತಿತ್ತು ಊರಾಗ. ಮಂದಿ ನಿಂತು ನೋಡ್ತಿದ್ರು, ಮಂದಿ ನಿಂತು ನೋಡ್ತಿದ್ರು, ಪಾಪ ಒದ್ದಾಡಕತ್ತಿದ್ರಿ. ಅದ್ರ ಒದ್ದಾಟ ನೋಡಿ ನಾವೆಲ್ಲ ಅದನ್ನ ತೆಗಿಬೇಕು ಕರೆ, ತೆಗೆದ್ರ ತೆಗೆದವನ್ನ ಮೊದಲು ನಂಬರ್ 1.
ಹೆಂಗದ ನೋಡ್ರಿ, ಯಾರು ಅದನ್ನು ತೆಗಿತಾರಲ್ಲ ನಂಬರ್ 1 ಮೊದಲ ಅವನಿಂದನ ಚಾಲು ಮಾಡ್ತದ ತಿನ್ನಾಕ, ಹೌದಿಲ್ರಿ? ಹಂಗೆ ಯಾರು ಅದರ ಸಮೀಪ ನಾವು ಯಾರೂ ಹೋಗಂಗಿಲ್ಲ. ಆದ್ರೆ ಆಕಳ ಮನಸ್ಸ ಅದು ಪವಿತ್ರವಾಗಿರೋದ್ರಿಂದ ಅದೇನು ನೋಡಲಿಲ್ಲ, ಓಡಿ ಬಂತು. ಹುಲಿ ಮರಿ ಇಟ ಕಳಿತ್ರಿ, ಅದು ಆಗ ಇಳಿದಿತ್ತು, ಇಟ ಕಳಿತು, ಒದ್ದಾಡ್ತಿತ್ತು. ಆಕಳು ಓಡಿ ಬಂದ ಆಕಳ ಕಣ್ಣಿಗೆ ಏನು ಕಾಣ್ತು ಅಂದ್ರೆ ಕರುಣಾ ಹೃದಯ ಆಕಳದ್ದು. ಅದನ್ನು ಜೋಪಾನ ಮಾಡ್ಬೇಕಂತ ತಿಳ್ಕೊಂಡು ಅಲ್ಲೇ ಮಕ್ಕೊತ್ತದ ಆಕಳ. ಆಕಳ ಮಲ್ಕೊಂಡು ಹಾಲನ್ನು ಕುಡ್ಸಾಕತ್ತು. ಯಾವುದಕ್ಕೆ ರೀ? ಸಿಂಹಿನ ಮರಿಗೆ, ಸಿಂಹದ ಮರಿಗೆ ಹಾಲು ಕುಡ್ಸಕೈತು. ಹಾಲು ಕುಡಿಸ್ತು. ಆ ನಂತರ ಅದ್ರ ಸುತ್ತರಿಗೆ ಅಡ್ಡಾಡಿ ಒಂದಿಟ್ಟು ನಡೆದಾಡಕ್ಕೆ ಬರಕಾಯ್ತು. ಆಕಳು ಮುಂದೆ ಹೋಗೋಣ, ಇದು ಮುಂದೆ ಹೋಗ್ತಿತ್ತು. ಅದ್ರ ಕೂಡ ಅಡ್ಡಾಡಿ ಅಡ್ಡಾಡಿ ಅದಕ್ಕೆ ಹಾಲು ಕುಡಿಸಿ ಅಲ್ಲಿ ಮಾಡ್ಯಾಡಿ ಇಲ್ಲಿ ಅಡ್ಡಾಡಿ ಅದನ್ನ ತಿನ್ ಹುಲಿನ ದ್ವಾಡದ ಮಾಡಾಕಾಯ್ತು. ಒಂದಿಷ್ಟು ಎತ್ತರ ಆಗಿತ್ತು. ಎತ್ತರ ಆದಾಗ ಒಂದು ಹಾವು ಬಂತಂತ್ರಿ. ಹಾವು ಬಂದು ನೋಡಿತಂತ, ಇದು ಆಕಳು ಮಲ್ಕೊಂಡಿತ್ತು, ಹುಲಿ ಮುಲಿ ಕುಡಿಯಾಕತ್ತಿತ್ತು ಸಣ್ಣ ಮರಿ. ಹಾವು ಅಂತಂತ, ನಿನಗೇನು ಬುದ್ಧಿ ಅದ? ಯಾರಿಗೆ? ಆಕಳಿಗೆ ಕೇಳ್ತಂತ ಹಾವು, ನಿನಗೆ ಬುದ್ಧಿ ಅದ? ಅಲ್ಲೋ, ನೀ ಯಾರನ್ನು ಜೋಪಾನ ಮಾಡಕತ್ತದಿ ಗೊತ್ತದ? ನಿನ್ನ ವೈರಿನ, ನಿನ್ನ ತಿನ್ನುವ ವೈರಿಯನ್ನ ನೀನ ಜೋಪಾನ ಮಾಡಕತ್ತಿ, ಅದಕ್ಕೆ ನೀನ ಹಾಲು ಕುಡ್ಸಕತ್ತಿಯಲ್ಲ, ಇದು ದ್ವಾಡದಾದ ನಂತರ ನಿನಗೇನು ಮಾಡ್ತದ ಗೊತ್ತದ? ನಿನ್ನ ತಿಂದು ಹಾಕಿ ಬಿಡ್ತದ ಇದು, ನಿನಗೆ ಗೊತ್ತದರ ಇಲ್ಲ ಅಂತ ಹಾವು ಕೇಳಿದಾಗ ಆಕಳಂತಂತ, ಅದು ಏನು ನನಗೆ ಗೊತ್ತಿಲ್ಲ, ಅದು ಅಳ್ಳುವ ಧ್ವನಿಕೆಯನ್ನು ಕೇಳಿ ನನ್ನ ಹೃದಯ ಕರಗಿತು. ಕರುಣ ರಸದ ಕೋಡಿ ಅರಿವ ಕಟಾಕ್ಷದ. ನೋಡ್ರಿ, ಕರುಣ ಎಂಥದ್ದಿರ್ತದಂದ್ರೆ ನಾನು ಹಾಲು ಕುಡಿಸ್ತೀನಿ, ಅದು ದೊಡ್ಡದಾದ ನಂತರ ಈಗ ನನ್ನ ಹಾಲು ಕುಡಿಯಾಕತ್ತದಂದ್ರೆ, ನನ್ನ ಹಾಲು ಕುಡಿಯಾಕತ್ತದಂದ್ರೆ ನಾನು ಅದರ ತಾಯಿ, ನನ್ನ ಗರ್ಭದಿಂದ ಅದು ಹುಟ್ಟಿಲ್ಲ ಬರೋಬರಿ, ಆದರೂ ನನ್ನ ಎದೆ ಹಾಲನ್ನು ಕುಡ್ದದಂದ್ರ ನನ್ನ ಮಗು, ನನ್ನ ಮಗ ನನ್ನ ಕಡಿದ್ರು, ನನ್ನ ಮಗ ನನ್ನ ಬಡದ್ರು, ನನ್ನ ಮಗ ನನ್ನ ಬೈದರು, ನನಗೇನೂ ಅನ್ಸಂಗಿಲ್ಲ. ಇದು ನಿಜವಾದ ತಾಯಿ ಹೃದಯ, ಇದು ನಿಜವಾದ ತಾಯಿ ಹೃದಯ. ಏನು ಬೇಕಾದಾಗಲಿ ನಾನು ಕುಡಿಸಕ್ಕಿನ ದೊಡ್ಡದು ಮಾಡಕ್ಕಿನ ಅಂತ ತಿಳ್ಕೊಂಡು ದೊಡ್ಡದು ಮಾಡಿತು. ದೊಡ್ಡದಾದ ನಂತರ ಅದು ಮತ್ತು ದೊಡ್ಡದಾದ ನಂತರ ಆಕಳೊಂದು ಕಡೆ ಮೇಯ್ತಿತ್ತು, ಹುಲಿ ಇದು ಆ ಕಡೆ ಈ ಕಡೆ ಮೇಯ್ತಿತ್ತು. ಒಂದು ಜಾಗದಾಗ ಕುಂತ ಒಂದೆರಡು ಸೇಬು ಹಣ್ಣು ತಿನ್ನಾಕತ್ತಿತ್ತು ರೀ ಹುಲಿ. ಏನ್ರಿ, ಸೇಬು ಹಣ್ಣು ತಿನ್ನಾಕತ್ತಿತ್ತು. ಅದರಟ್ಟ ದೊಡ್ಡದು ಮನಗಂಡ ಇಷ್ಟತ್ತರಾಗಿತ್ತು ಹುಲಿ, ಭಾರಿ ದೊಡ್ಡದಾಗಿತ್ತು. ಮತ್ತೊಂದು ಹುಲಿ ಬಂತು, ಅದಕ್ಕೆ ಆಶ್ಚರ್ಯ ಆಯಿತು, ಸೇಬು ಹಣ್ಣು ತಿಂತತಿದು. ಅದು ಓಡಿ ಬಂದಂತ, ನೀ ಯಾರು? ಹುಲಿನ ಕೇಳ್ತಂತ. ನಾ ಹುಲಿ. ಮತ್ತು ಹುಲಿ ಆದ್ರ ಸೇಬು ಹಣ್ಣು ಯಾಕೆ ತಿಂತಿ? ನಿನ್ನ ಧರ್ಮ ಏನಂತಂದ್ರ, ನಿನ್ನ ತಾಕತ್ತು ಎಂಥದ್ದು ಅಂತಂದ್ರ, ಇಲ್ಲಿರ್ತಕ್ಕಂಥ ಪ್ರಾಣಿಗಳನ್ನ ಪಶುಗಳನ್ನ ಬೇಟೆಯಾಡಿ ಅವತರನ್ನು ಕೊಂದು ತಿನ್ನುವುದು ನಿನ್ನ ಧರ್ಮ. ಅವುಗಳನ್ನು ಕೊಂದು ತಿನ್ನುವುದು ನಿಂದು ತಾಕತ್ತು. ನೀನು ಈ ಕಾಡಿನ ರಾಜ, ಮತ್ತು ನೀನ ಸೇಬು ಹಣ್ಣ ಬಾಳೆಹಣ್ಣ ತಿನ್ಕೋತ ಕೂತಂದ್ರ ಮುಂದೆ ಹೆಂಗ ನಮ್ಮ ಗತಿ ಏನಂತ ಹುಲಿ ಕೇಳಿದಾಗ ಈ ಮರಿ ಹುಲಿ ತಾಯಿ ಆಕಳ ಜೋಪಾನ ಮಾಡಿದ್ದು ಹೇಳ್ತಂತ, ನೋಡು ನಿನ್ನ ಧರ್ಮ ಅದಾಗಿರ್ಬೋದು, ಆದ್ರೆ ನನ್ನ ತಾಯಿ ನನಗೊಂದು ಕಲಿಸಾಳ. ಏನಂತಂದ್ರ, ನೀ ಏನು ನನ್ನ ತಾಕತ್ ಅಂದಿಲ್ಲ, ನನಗ ನನ್ನ ತಾಯಿ ಏನು ಕಲಿಸಾಳ ಅಂದ್ರ, ಇನ್ನೊಬ್ಬರನ್ನ ಕೊಂದು ತಿನ್ನುವುದು ತಾಕತ್ತಲ್ಲ, ಇನ್ನೊಬ್ಬರನ್ನ ಬದುಕಿಸಿ ನಾನು ತಿನ್ನುವುದು, ನಾನು ಬದುಕುವುದು, ಇನ್ನೊಬ್ಬರನ್ನ ಬದುಕಿಸುವುದು ನಿಜವಾದ ಅಸಲಿ ತಾಕತ್ತು ಅಂತ ನಮ್ಮವ್ವ ನನಗೆ ಕಲಿಸಿಕೊಟ್ಟಾಳ. ನಮ್ಮವ್ವ ಯಾರು ಗೊತ್ತದ ಇಲ್ಲ? ಅದಂತೂ ಹುಲಿ ಹುಲಿ ಅಲ್ಲ, ನೀ ತಿಳ್ಕೊಂಡಿರ್ಬೇಕು. ನಮ್ಮವ್ವ ಆಕಳದ, ಗೋವದ. ಅದು ಅಂತೂ ಆಕಳ ಹೊಟ್ಟೆಗೆ ಹೆಂಗೆ ಹುಲಿ ಹುಟ್ಟುತ್ತದ? ಆಕಳ ಹೊಟ್ಟೆಗೆ ಹೆಂಗೆ? ಎಲ್ಲದ ನಿಮ್ಮವ್ವ ತೋರ್ಸಂತಂದಾಗ, ಇದು ಅಲ್ಲಿ ದೂರ ಅಲ್ಲಿ ಬೆಳ್ಳಗ ಕಾಣ್ತತ್ ನೋಡು, ಎರಡು ಕೋಡು ಬಂದಾವ ನೋಡು. ಹೌದಲ್ಲ, ನಡಿ ಹಂಗಾರ ಹೋಗೋಣ ಸಮೀಪ ಅಂತ ತಿಳ್ಕೊಂಡು ಆ ಹುಲಿ ಕರ್ಕೊಂಡು ಬಂತು. ಕರ್ಕೊಂಡು ಬರುಗುಡ್ದ ಇದು ಹಾದ್ಯಾಗ ಮನಸ್ಸಿನಾಗ ಅನ್ಕೋತ ಹೋಂತ ಹೋಯ್ತಂತ. ಇನ್ನೊಂದು ಹುಲಿ ಏನಂದ್ರೆ, ಇದು ದಡ್ಡದ, ಇದು ಮೂರ್ಖದ, ಇದು ಶತಮೂರ್ಖದ, ಇದಕ್ಕೇನು ಗೊತ್ತಿಲ್ಲ, ಇದು ಶೇಬು ಹಣ್ಣ ಗೊಂಜಾಳ ನುಚ್ಚ ತಿನ್ಕೋತ ಅಡ್ಡಾಡ್ತದ ಇದು, ಅದಕ್ಕೆ ತನ್ನ ಶಕ್ತಿಯ ಅರಿವಿಲ್ಲ, ಅದಕ್ಕೆ ಈ ಆಕಳ ನಾನ ಕೊಂದು ತಿನ್ಬೇಕು, ಬ್ಯಾಟಿ ಆಡ್ಬೇಕಂತ ತಿಳ್ಕೊಂಡು ಸಮೀಪ ಆದ ಕೂಡಲೇ ಆಕಳ ಮ್ಯಾಗ ಜಿಗಿತಂತ್ರಿ ಆ ಹುಲಿ ಬಂದದ್ದು. ಇದಕ್ಕೆ ಅದು ಮನಸ್ಸಿನಾಗ ಏನು ತಿಳ್ಕೊಂಡಿತ್ಲ, ಇದರಲ್ಲಿ ತಾಕತ್ತಿಲ್ಲ, ಇದೇನು ಬೇಕಾದ್ ಮಾಡ್ತದ, ಇದು ದಡ್ಡದ ಅಂತ ತಿಳ್ಕೊಂಡು ನಿಮ್ಗೆ ಹೇಳ್ತಾನೆ, ತಾಯಿಯನ್ನ ಹಿಂಗೆ ಜಿಗದು ನೋಡಿದಾಗ ತಿನ್ಬೇಕಂತ ಮ್ಯಾಲೆ ಬಿದ್ದಾಗ ಈ ಹುಲಿ ವಯಸ್ಸಿನ ಹುಲಿ ಇತ್ತು, ತಾಕತ್ತಿತ್ತು, ಹೊಳ್ಳಿ ಹುಲಿ ಮ್ಯಾಲೆ ಜಿಗದು ಅದನ್ನು ಹರಿದು ಅದನ್ನು ಕೊಂದು ಬಿಟ್ಟಿತಂತ. ನನ್ನ ತಾಯಿಗೆ ಒಂದೀಟು ಏನೂ ಆಗ್ಕೊಡ್ಲಾರ್ದಂಗೆ ನೋಡುವುದು ನನ್ನ ಧರ್ಮ ಅಂತ ಹುಲಿ ಹುಲಿನ ಕೊಂದು ಬಿಟ್ಟಿತಂತ. ನೋಡ್ರಿ, ತಾಯಿ ಹೃದಯದಲ್ಲಿ ಎಂಥ ಕರುಣ ಅದ. ಆ ಹುಲಿ ಪರಿವರ್ತನೆ ಆಗ್ಯದ ಒಬ್ಬ ತಾಯಿಯಿಂದ, ಗೋವಿನಿಂದ. ಅಂಥ ಹೃದಯ ಮನುಷ್ಯನಿಗೆ ಬೇಕು. ಇನ್ನೊಬ್ಬರನ್ನು ಕೊಂದು ತಿಂದ್ರೆ ದೇವರು ಒಲಿತಾನಂತೀರೇನು? ಇನ್ನೊಬ್ಬರ ಮನೆಯನ್ನು ನಾಶ ಮಾಡಿದ್ರೆ ದೇವರು ಒಲಿತಾನಂತೀರಿ? ಇಲ್ಲ. ನಾವೇನ್ಪ ಅಂತಂದ್ರೆ ಪರಿವರ್ತನ ಆಗಬೇಕು. ಪರಮಾತ್ಮ ಒಲಿಬೇಕಾಗಿತ್ತು ಅಂದ್ರೆ ಅಷ್ಟು ಸರಳಿಲ್ರಿ ಅವ, ಅಷ್ಟು ಸರಳಿಲ್ಲ. ಅದಕ್ಕೆ ಭಾಳ ಸುಂದರವಾಗಿ ಹೇಳ್ಯಾರ ನೋಡ್ರಿ, ನೀ ನೊಲಿದರೆ ಕೊರಡು ಕೊಣರುವುದಯ್ಯ. ಅವ ಒಂದು ವೇಳೆ ಒಲಿದ ಅಂತಂದ್ರೆ ನೀವು ಅಂತಿರ್ತಿರಿಲ್ಲ, ಏನಂತಂದ್ರ, ಏ ದೇವ್ರು ಕೊಟ್ಟು ಮರ್ತಾನ್ರಿ, ಏನ್ ಸುದ್ದಿ ಅವರಿಗೆ, ಮೊದಲು ಜೀರೋ ಗುಡಿಸಲದಾಗಿದ್ದವ್ರು ಇವತ್ತು ಇನೋವಾದಾಗ ಅಡ್ಡಾಡಕತ್ತಾರಂದ್ರ ದೇವ್ರು ಬೆಳಕಿಂಡ್ಯಾಗ ಸುರುವ್ಯಾನ ಅವ್ರಿಗೆ, ಬೆಳಕಿಂಡ್ಯಾಗ ಸುರುವ್ಯಾನ ಅವ್ರಿಗೆ. ನೀನ್ ಒಲಿದರೆ, ನೀನು ಒಲಿದರೆ ಗುಡಿಸಿಲ 5 ಕೋಟಿ ರೂಪಾಯಿದ ಮನಿ ಆಗಬಹುದು. ನೀನು ಒಲಿದ್ರ 5 ಕೋಟಿ ರೂಪಾಯಿ ಮನಿ ಆಗಬಹುದು. ಸೈಕಲ್ ಹತ್ತವ್ ವಿನೋವಾ ಹತ್ತಬಹುದು. ನೀನು ಒಲಿದರೆ, ನೀನು ಒಲಿದರೆ ಕೊರಡು ಕೊಣರುವುದಯ್ಯ, ಬರಡು ಹಯನಹುದಯ್ಯ. ಬಡ್ಡ ಆಕಳು ಹಿಂಡ್ತದ ಅಂತ್ರಿ. ನಿಮಗೆ ಇಳಿದದ್ದು ಆಕಳು ಹಿಂಡುವಲು. ನೀವು ಹಿಂಡಾಕ ಹೋದ್ರಂದ್ರೆ ಆಕಳ ತೆಕ್ ಹೋಗಿರ್ಬೇಕಾರ ನಿಮಗ ಗಡಿಗೆ ನೀವು ಕೂಡೆ ಹೊರಗೆ ಬಂದಿರ್ತೀರಿ. ಹಂಗೆ ಲಾಡ್ ಅಂತ ಓದಿತಾವು ಹಿಂಡು ಇಳಿದದ ಆಕಳ ಹಿಂಡುವಲು. ನಮಗ ಬಡ್ಡ ಆಕಳ ಹೆಂಗೆ ಹಿಂಡ್ತಿರ್ಬೇಕ್ರಿ? ಒಂದು ಪ್ರಸಂಗ ಹೇಳಿ ಮುಗಿಸ್ತೀನಿ ನಾನು. ಏನಂತಂದ್ರ, ನವಲಗುಂದ ನಾಗಲಿಂಗ ಅಜ್ಜ ಸಿದ್ಧಾರೂಢರ ಜೊತೆ ಇದ್ದವರು, ಭಾಳ ದೊಡ್ಡ ತಪಸ್ವಿಗಳು. ನವಲಗುಂದ ನಾಗಲಿಂಗಪ್ಪ ಪವಾಡ ಪುರುಷರು. ಒಂದು ಓಣ್ಯಾಗ ಹಾದು ಹೋಗುವ ಸಂದರ್ಭದೊಳಗ ಏನೋ ಅವನಿಗೆ ಹಾಲು ಕುಡಿಬೇಕನ್ನಿಸ್ತಂತ. ಪಾಡ್ರಿ ಹಾಲರ ಕುಡಿಬೇಕನ್ನಿಸ್ತೈತೆ ಅವ್ರಿಗೆ.
ಕೆಲವೊಬ್ರಿಗೆ ನಮ್ಮವ್ರಿಗೆ ಬೇರೆ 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 ಕುಡಿಬೇಕನ್ನಿಸ್ತದ. ನಮ್ಮ ರೈತರ ಗೋಳ ನೋಡ್ಬೇಕು. ಈ ದೇಹಕ್ಕೆ ಯಾವುದು ಒಳ್ಳೇದದ? ಕಾಯಿಪಲ್ಲೆ, ಮೆತ್ತಿ ಪಲ್ಲೆ, ಸೌತಿಕಾಯಿ, ಗಜ್ರಿ, ಇವನ್ನೆಲ್ಲ ರೋಡ್ ಮ್ಯಾಗಿಟ್ಟು ಮಾರುದು. ಲಿವರ್ ಫೇಲ್ ಆಗುವುದನ್ನು 5 ಕೋಟಿ ರೂಪಾಯಿ ಬಿಲ್ಡಿಂಗ್ದಾಗಿಟ್ಟು ಮಾರೋದು. ಹೆಂಗಿರ್ಬೇಕು? ಎಷ್ಟು ಶಾಣ್ಯರ್ ಇರ್ಬೇಕು ನಮ್ಮ ಮಂದಿ. ಇಲ್ಲಿದ ಮತ್ತು ಕಾಯಿಪಲ್ಲೆ ತಂದಿಟ್ಟಾನ, ಮೂಲಂಗಿ ರೈತ ತಗೊಳ ಕೇಳ್ತಾನೆ, ಹೆಂಗೊಂದು ಮೂಲಂಗಿ? ಬರೇ 2 ರೂಪಾಯಿ ರೀ. ಏನು 2 ರೂಪಾಯಿ ಅದಕ್ಯಾಕ ನೋಡ್ರಿ, 2 ರೂಪಾಯಿ ಅದಕ್ಯಾಕ? ಮತ್ತೆ ಹೆಂಗ್ರಿ? 1 ರೂಪಾಯಿಕೊಂದು ಕೊಡ. ಅಲ್ಲಿ 6,000 ರೂಪಾಯಿಕೊಂದು ಬಾಟ್ಲಿ ತಾವು ಮೊನ್ನೆ ಒಬ್ರು ಹೇಳಿದ್ರು ನನಗೆ. ಅಲ್ಲಿ 1 ರೂಪಾಯಿನೂ ಬೇಡಾಡಂಗಿಲ್ಲ, ಬೇಡಿದಂದ್ರೆ ಕುತ್ತಿಗೆ ಹಿಡಿದು ಹೊರಗೆ ಕಳಿಸ್ತಾರೆ. ಅಲ್ಲಿ ವಾತಾವರಣ ಹಂಗದ, ಬೇಡಾಡಂಗಿಲ್ಲ, ಸುಮ್ ರೊಕ್ಕ ಇಟ್ಟು ಬರುದು. ನಾನು 6,000 ಇಂಥದ್ದೇ ಕೋಪ ಅಂದ್ಕೊಳ್ಳ, ಇದು ಸಾವ್ಕಾರ, ಮತ್ತೆ ತಪ್ಪು ತಿಳ್ಕೊಬೇಡ್ರ, ಸುಮ್ಮ ಹೇಳ್ತಿರ್ತಾನ, ಮತ್ತೆ ತಪ್ಪು ತಿಳ್ಕೊಬೇಡ್ರಿ. ಇದು ಸಾವ್ಕಾರ ಕುಡಿದ್ರಿ, ದೊಡ್ಡ ದೊಡ್ಡವ್ರು ಕುಡಿದ್ರಿ ಅಂತದು 6,000 ರೂಪಾಯಿ ಅಂತ ಒಂದೊಂದು ಬಾಟ್ಲಿಗೆ. ಅವು ಮತ್ತಂದವ 6,000 ಅಂದ ಕೂಡಲೇ ನೀವು ಬಾಯಿ ತೆಗೆದೇನು ಸ್ವಾಮಿ, 60,000 ರೂಪಾಯಿ ಒಂದೊಂದು ಅದಾವ ಅಂದವ. ಸುಮ್ಮ ತಗೊಂಡು ಬರ್ತೀವಿ. ಪಾಪ ರೈತ ಒಂದು ಅರ್ವಿ ಹಾಸಿ ನಮ್ಮವ್ಗಳು ಸಂತ್ಯಾಗ ಹೋಗಿರ್ತಾರೆ, ತೋಟಪಟ್ಯಾಗಿನ ಒಂದಿಷ್ಟು ಚೌಳಿಕಾಯಿ ತಗೊಂಡು ಇಟ್ಕೊಂಡು ಕೂತಿರ್ತಾರೆ. ಅದೇ ಚೌಳಿಕಾಯಿ 1 ಕಿಲೋ ಕೊಟ್ಟ ಒಂದು 150 ರೂಪಾಯಿ ಬಂದು ಅಂದ್ರೆ ಮಗನ ಸಾಲಿಗೆ ಪೆಣ್ಣ ಬುಕ್ಕ ತರ್ಬೇಕಂತ ಆ ತಾಯಿ ಕನಸು ಕಟ್ಕೊಂಡು ಕುಂಡಿರ್ತಾಳೆ. ಅಂಥದನ್ನ ರೋಡ್ನ್ಯಾಗ ಇಟ್ಟರು ಕೂಡ 20 ರೂಪಾಯಿ ಕೊಡ್ತೀಯ ಅಂತ ಕೇಳು ಮಂದಿ ನಮ್ಮವ್ರದಾರ. ಆದ್ರೆ ಅಂಥದನ್ನ ಅಲ್ಲಿ ಮಾರ್ತೀವಿ. ಏನು ಕುಡಿಬೇಕನ್ನೋದು, ಏನು ತಿನ್ಬೇಕನ್ನೋದು ನಮ್ಗೆ ಗೊತ್ತಿಲ್ಲ. ನವಲ್ಗೊಂದು ನಾಗಲಿಂಗಪ್ಪ ಹಾಲು ಕುಡಿಬೇಕಂದ. ಹಾಲು ಕುಡಿಬೇಕಂತ ಹೋಗುವಾಗ ಎದುರುಗಡೆ ಒಬ್ಬರ ಮನ್ಯಾಗ ನೋಡಿದ, ಒಂದು ಆಕಳಿತ್ತು. ಒಂದು ಆಕಳು ಕಟ್ಟಿದ್ಲ ಅಜ್ಜಿ, ಭಾಳ ದಿವಸದ ಅಜ್ಜಿ ಒಂದು ಆಕಳ ಕಟ್ಟಿದ್ಲು. ಒಳಗ ಬಂದ, ಅಜ್ಜಿ ಅಂದ. ಯಾರಯ್ಯಪ್ಪ ನೀ ಯಾರಂತಂದಾಗ, ನಂದು ಪರಿಚಯ ಇಲ್ಲ ನಿನಗ? ನಿಂದ ಪರಿಚಯ ಊರಿಗೆ ಗೊತ್ತದ ನಾಗಲಿಂಗಪ್ಪ, ಗೊತ್ತದ, ಬಾ ಬಾ ಚಲೋ ಆಯ್ತಪ್ಪ. ಸಾಧು ನಾಮ್ ದರ್ಶನಂ ಪುಣ್ಯಂ, ಮಹಾತ್ಮರ ಮಣಿಗೆ ಬರ್ಬೇಕಂತ ಕರೆದ್ರೂ ಬರಂಗಿಲ್ಲ, ನೀನಾಗೆ ಬಂದಿ ಅಂದ್ರೆ ಬಹಳ ಒಳ್ಳೇದಾಯ್ತಪ್ಪ, ಬಾ ನಮ್ಮ ಮನಿಯೊಳಗಂತಂದ. ನಮ್ಮ ಮನ್ಯಾಗ ಅದು ಬರಂಗಿಲ್ಲ. ಮತ್ತೆ ಏನು ಬೇಕು ನಿನಗ, ಏನು ಬೇಕು? ಏನಿಲ್ಲ, ನನಗೊಂದಿಟ್ಟು ಏನೋ ಹಾಲು ಕುಡಂಗಾಗ್ಯದ, ಒಂದಿವ್ಸ ಹಾಲು ಹಿಂಡಿ ಕೊಡು. ಆಕೆ ಅಂದ್ಲು, ಯಪ್ಪ ಇನ್ನ ಸಣ್ಣ ಕರ ಅದನು ತಂದೆ, ಆಕಳ ಕರ ಅದ, ಇನ್ನ ಅದು ಆಕಳ ಕನ್ಯಾ ಅದ, ಇನ್ನೂ ಅದು ಗರ್ಭವತಿ ಆಗಿಲ್ಲ, ಕಟ್ಟಿಲ್ಲ, ಇಳ್ದಿಲ್ಲ, ಅದ ಹೆಂಗ್ ಹಿಂಡ್ತದೆಯಪ್ಪ? ಅದೇ ಏನ್ ನಮ್ಗೆ ಗೊತ್ತಿಲ್ಲ ನೋಡು, ಒಟ್ಟು ನೀ ಈಗ ಹಿಂಡಬೇಕು, ಒಂದ್ ಚರಿಗೆ ಹಾಲು ನಮ್ಗೆ ಕುಡಿಯಾಕ ಕೊಡ್ಬೇಕು. ಆಕೆ ಅಂದ್ಲು, ಇವಕ್ಕೆ ಬುದ್ಧಿನ ಕಡಿಮೆ ಇರ್ತದ ಅಂದ್ಲಾಕಿ. ಇವಕ್ಕೆ ಬುದ್ಧಿನ ಕಡಿಮೆ ಇರ್ತದ, ಯಾಕಂದ್ರೆ ಆಕಳ ಹೆಂಗೆ ಹಿಂಡ್ತದ್ರಿ, ಇನ್ನ ಇಳ್ದಿಲ್ಲ, ಕಟ್ಟಿಲ್ಲ, ಏನೂ ಇಲ್ಲ, ಹೆಂಗೆ ಹಿಂಡ್ತದ? ಅವಂದ ಅದು ನಮ್ಗೆ ಗೊತ್ತಿಲ್ಲ ನೋಡು, ನೀ ಹಿಂಡಿ ಕೊಡ್ತೀವಿ ನಾನ ಹಿಂಡ್ಕೊಲು ಅಂದವ. ಆಕೆ ಅಂದ್ಲು, ನೀನ ಹಿಂಡ್ಕೊತಿದ್ರ ಹಿಂಡ್ಕೊರಪ್ಪ, ನನಗಂತೂ ನೀಗುದಿಲ್ಲ, ತಗೊಂಡು ಬಾ ಚರಿಗೆ ಅಂದ. ಒಳಗೆ ಹೋಗಿ 1 ಲೀಟರ್ ಚರಿಗಿತ್ತು, ತೊಗೊಂಡು ಬಂದ್ಲು. ನಿಮ್ಗೆ ಹೇಳ್ತಾನ, ಅದ್ರಾಗ ನೀರು ತೊಗೊಂಡು ಬಂದ್ಲು. ಕೈಯಾಗ ಹಿಂಗೆ ನೀರು ಹಾಕಿ, ನೀವು ಹಿಂಡ್ತಿರಲ್ಲ, ಈಗಿನ ಮಂದಿಗೆ ಹಿಂಡುದ ಗೊತ್ತಿಲ್ರಿ.
ಮಷಿನ್ ತಂದಾರ.
ಹಾಂ, ಮಷಿನ್ ತಂದರೆ ಆಕಳಿದ್ದರಲ್ಲ ಮಷಿನ್. ಈ ಮುಂದಿನ ಹುಡುಗರನ್ನ ಕೇಳ್ರಿ, ಹಾಲು ಎಲ್ಲಿಂದ ಬರುತ್ತವೆ ಅಂತ ಕೇಳಿದ್ರೆ ಅವ್ರಂತ ನಂದಿನಿ ಪಾಕಿಟದಿಂದ ಬರುತ್ತದೆ.
ಈ ಆಕಳಿಂದ ಎಮ್ಮೆಯಿಂದ ಹಾಲು ಬರ್ತಾವ ಅನ್ನೋದು ಸಿಟಿ ಮಂದಿಗೆ ಗೊತ್ತ ಇಲ್ರಿ. ನಾವೊಮ್ಮೆ ಮಹಾಲಿಂಗಪುರದಿಂದ ಗುಜರಾತಕ್ಕೆ ಹೋಗಿದ್ದೀವಿ, ಅವ್ರನ್ನಲ್ಲಿ ಹೋಗಿ ಕೇಳಿದೀವಿ ನಾವು, ಬೆಲ್ಲ ಎದರಿಂದ ತಯಾರಾಕತ್ತ ಕೇಳಿದ ಕೂಡಲೇ ಅವ್ರು ಏನಂದ್ರಂದ್ರ, ಬೆಲ್ಲದೊಂದು ಗಿಡ ಅದ, ಆ ಗಿಡದಾಗ ಹಾಕ ಒಂದು ನಾವು ಪೆಂಟಿ, ಈ ತೆಂಗಿನಕಾಯಿ ಹಂಗೆ ಹಾಕಾವಲ್ಲ ಹಂಗ್ಯಾಂಗ್ರಿ ಅದು ನಮ್ಮಲ್ಲಿ ತಯಾರು ಮಾಡ್ತೀವತ್ ನಾವಂತ ಅವು ಗೊತ್ತ ಇಲ್ರಿ. ಅಲ್ಲಿ ಮಂದಿಗೆ ಅದು ಗೊತ್ತ ಇಲ್ಲ ಬೆಲ್ಲ ಹೆಂಗೆ ತಯಾರಾಕತ್ತ ಅನ್ನೋದು. ತೆಂಗಿನಕಾಯಿ ಆದಂಗೆ ಅವು ಹಾಕಿರ್ಬೇಕಲ್ರಿ ಅಂದ್ರೆ ಅವರು. ಮುಂದಿನ ದಿನಮಾನದೊಳಗೆ ನೀವು ಅಥವಾ ಈಗ ಬೆಂಗಳೂರಂತ ಸಿಟಿ ಒಳಗೆ ಹಾಲು ಎಲ್ಲಿಂದ ಬರುತ್ತವೆ ಅಂತ ಕೇಳಿದ್ರೆ ನಂದಿನಿ ಪ್ಯಾಕೆಟ್ನಿಂದ ಬರುತ್ತವೆ ಅಂತಾರೆ ಅವರು. ಗೊತ್ತಾಗಂಗಿಲ್ಲ. ತಾ ಚರಿಗೆ ಅಂತ ತಗೊಂಡು ನೀರು ಹಿಂಗ ಹಾಕಿ ದುಬ್ಬದ ಮ್ಯಾಗ ಒಂದ್ ಸಾರಿ ಬಲಗೈದಿಂದ ಹಿಂಗ ಹೊಡತಾನ, ಹೊಡೆದ ಯವ್ವಾ ಆಕಳಿಗಂತಾನ, ತಾಯಿ ನನಗೆ ಎಟ್ಟು ಬೇಕಟ್ಟು ಹಾಲು ಕೊಡ್ಬೇಕಂತ ದುಬ್ಬದ ಮ್ಯಾಗ ಹಿಂಗ ಚಪ್ಪಡಿಸಿ ಕೆಳಗೆ ಕುಂತ. ಆಕಳು ಇಳದಿಲ್ಲ, ಆಕಳು ಕಟ್ಟಿಲ್ಲ, ಕರು ಹಾಕಿಲ್ಲ, ಹಿಂಡಕತ್ತಿರೋ ಬರ್ರ್ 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 ಆಕಳು. ನಾಲ್ಕು ಕಡೆಯಿಂದ ಹಾಲು ಬಂದು ಒಂದು ಹಿಂಡ್ರ 1 ಲೀಟರ್ ಚರಿಗೆ ತುಂಬಿತ್ತು. ಅಜ್ಜಿಗೆ ಕೊಟ್ಟ, ತಗೋ ಅಜ್ಜಿ ಇದನ್ನ ನೀ ತಗೋ, ಒಳಗೆ ಸುರಿ ಬರೋ. ಆಕಿ ಬಾಯಿ ಮೇಲೆ ಬಳ್ಳ ಇಳ್ಕೊಂಡು ಸುಮ್ಮನೆ ನಿಂತಾಳ. ನನಗ ಇಳ್ದದ ಆಕಳು ಹಿಂಡಂಗಿಲ್ಲ, ಇವನ್ ಅಂತದಂತ ತಿಳ್ಕೊಂಡು ಒಳಗೆ ಹೋಗಿ ಸುರುವಿದ್ಲು, ಮತ್ತೆ ಚರಿಗೆ ತೊಗೊಂಡ್ಲು, ಮತ್ತೊಂದು ಹಿಂಡಿದ, ಅದು ತುಂಬಿತ್ತು. 4 ಚರಿಗೆ ಹಿಂಡಿ ಕೊಟ್ಟ. ಓದೋದು ಸುರಿ, ಓದೋದು ಸುರಿ ಬರಕ ಶಾನ್ಯಾರ ನಮ್ಮ ಮಗಳು. ಇನ್ನಟ್ಟು ಹಿಂಡೆಪ್ಪ ಅನ್ನೋರು ಹಂಗ ಮತ್ ಪುಗುಶೆಟ್ಟಿ ಬಂದ್ರ ನಮ್ಮ ಮಾವುಗಳು ಅದ ಈಗ ಎಲ್ಲ ಐತಲ್ಲ, 2000 ರೂಪಾಯಿ ಬರ್ಲಿಕ್ಕಂದ್ರ ಹೋಗುದನ ರೀ. ಅಲ್ಲಿ ಹೋಗಿ ನಿಂತ ನಮ್ಮ ಯಾಕ ಬಂದಿಲ್ಲ ನೋಡ್ರಿ, ಏನು ಕೊಟ್ಟಿರ ನಾಗಾವಲ್ಲಿ ಕೊಡ್ಲಿ ಬಿಡ್ಲಿ ಸ್ವಾಮಿ ಬರಾಕತ್ತಾವಲ್ಲ, ಬಾಂದ್ರ ಬರ್ಲಿ ಅನ್ನೋರು ನಮ್ಮ ಮಾವುಗಳು. ಹಂಗ ಬಸ್ನಾಗ ನೋಡ್ಬೇಕು ಎಷ್ಟು ಜಗಳ, ಏನು ಸುದ್ದಿ ನಮ್ಮ ಅವ್ವಗಳದು. ಯಾಕ ಅಧಿಕಾರ ನಿಮ್ದ ಇದ್ರಿವ. ಈ ಯಾಕೋ ಏನೋ ನೋಡ್ರಿ, ಎಲ್ಲ ದೇವರು ನಿಮ್ಗ ಒಲಿತಾನ, ಸರ್ಕಾರ ನಿಮ್ಗ ಒಲಿತತಿ, ಗಂಡುಗಳು ನಿಮ್ಗ. ಈಗ ನೋಡ್ರಿ, ಧರ್ಮಸ್ಥಳದವ್ರು ಸಾಲ ಕೊಡ್ತಾರೆ, ಯಾರಿಗೆ ಕೊಡ್ತಾರ್ರಿ? ನಿಮ್ಮ ಊರಾಗ ಅದಾವಲ್ರಿ? ನಿಮ್ಗರಿ. ಗಂಡ್ಮಕ್ಳಿಗೆ ಒಬ್ಬರಿಗೆ ಸಾಲ ಕೊಡಂಗಿಲ್ಲ ಅವ್ರು. ಯಾಕಂದ್ರೆ ಅವ್ರ ಕೈ ಸುದ್ರ ಅನ್ನೋದು ಗೊತ್ತೈತೆ ಅವ್ರಿಗೆ. ನಿಮ್ಮ ಕೈ ಭಾಳ ಸುದ್ದದವ್ರಿ ಇವ. ಅಟ್ಟ ನಾ ಸುಮ್ ನಿಮ್ಮನ್ನು ಹೊಗಳಾಕತ್ತೇನೆ ಅನ್ಬೇಡ್ರಿ. ಹೆಣ್ಮಕ್ಳು ಹೆಂಗಂತಂದ್ರೆ, ಬರೇ ಒಂದು 100 ರೂಪಾಯಿ ಕೊಡೋದಿತ್ತಂದ್ರೆ, ಬರೇ ಒಂದು 100 ರೂಪಾಯಿ ಕೊಡೋದಿತ್ತಂದ್ರೆ 100 ಸಲ ಅಂತ ನಮ್ಮವು ಆ ಕಲ್ಲ ಒಂದೊಂದು 100 ರೂಪಾಯಿ ಕೊಡ್ಬೇಕು, ಕಲ್ಲ ಒಂದೊಂದು 100 ರೂಪಾಯಿ ಕೊಡ್ಬೇಕು. ಗಂಡಗೆ 20 ಸಲ ಹೇಳೋದು, ಮಕ್ಕಳಿಗೆ 20 ಸಲ ಹೇಳೋದು. ಅವ್ನು ಕೊಡ್ಲಿಲ್ಲ ಅಂದ್ರೆ, ಈ ಮಕ್ಕಳು ಕೊಡ್ಲಿಲ್ಲ ಅಂದ್ರೆ ಮನ್ಯಾಗಿನ ಒಂದಿವ್ಸ ಅಕ್ಕಿ ಮಾರಿ 100 ರೂಪಾಯಿ ಕೊಟ್ಟ ಬಿಡಕ್ಕೆ ನಮ್ಮವ್ವ. 100 ರೂಪಾಯಿ ಎಷ್ಟು ಚೆನ್ನಾಗಿದ್ದೀರಿ ನೀವು, ಎಷ್ಟು ಚಂದ ಪ್ರಾಮಾಣಿಕತೆಯಿಂದ ರೊಕ್ಕ ಓದ್ ಕೊಡ್ತೀರಿ, ಅದಕ್ಕೆ ನಿಮ್ಗೆ ರೊಕ್ಕ ಕೊಡ್ತಾರೆ. ಅವ 1 ಲಕ್ಷ ರೂಪಾಯಿ ಸಾಲ ಮಾಡ್ಯಾನ ಒಬ್ಬರಲ್ಲಿ, ಅವ್ನು ಬಂದಂದ್ರೆ ಅವನೇನು ಪುಗುಶೆಟ್ಟಿನ ಬಡ್ಡಿನ ಕೊಡ್ತೀವಲ್ಲ, ಯಾಕೆ ಬರ್ತಾನ ನಮ್ಮ ಮನೆಗೆ? ನಮ್ಮ ಬಂದಂದ್ರೆ ನೋಡಿ ಬೇರೆನ ಹಾಕತ್ ಮತ್ತೆ ಕಂಪ್ಲೀಟಾಗಿ ಕೊಡ್ತೀವಿ. ಒಬ್ಬ ಸಾವುಕಾರ ಮನ್ಯಾಗ ತಡನು ಹಾಕೈತ್ರಿ. ಒಬ್ಬ ಸಾವುಕಾರ ಮನ್ಯಾಗ 12 ಗಂಟೆಗೆ ಆ ದಂಡಿಗೆ ಈ ದಂಡಿಗೆ ಒಂದು ಸವನ ಅಡ್ಡಾಡ್ತಿದ್ದಂತ್ರಿ, ಬಡ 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 ಅಡ್ಡಾಡ್ತಿದ್ದಂತ, ಆಚೆ ಕಡೆ ಈಚೆ ಕಡೆ.
ಈಚೆ ಕಡೆ ಮನ್ಯಾವ ಒಟ್ಟ ಮಕ್ಕೊಂಡ ಬಿಟ್ಟಿದ್ದಂತ, ಎಳವಲ್ಲಾಗಿದ್ದಂತ. ಹೆಂಡ್ತಿ ಕಡಿದ್ಲಂತ, ಯಾಕೆ ಅಡ್ಡಾಡಕತ್ತಿದ್ದೆ, ರಾತ್ರಿ ಬಾರಾಗೈತೆ, ನಿದ್ದೆ ಯಾಕೆ ಹತ್ತವಲ್ದು ಅಂದ್ಕೂಡಲೇ, ಆ ಸಾವ್ಕಾರ 1 ಲಾಖ ರೂಪಾಯಿ ಕೊಟ್ಟಾನು, ನಾಳೆ ಕೊಟ್ರ ಹಂಗೆ, ಕೊಡ್ಲಿಲ್ಲ ಅಂದ್ರೆ ನೋಡಂದ, ಅದಕ್ಕೆ ನನಗೆ ನಿದ್ದೆ ಹತ್ತವಲ್ತು. ಹೆಂಡ್ತಿ ಅಂದ್ಲತ್ತ, ಒಂದಿಟ್ಟ ತಡಿ ಅಂದ್ಲತ್ತ. ಸಾವ್ಕಾರ ಮನೆಗೆ ಹೋದ್ಲು. ಹೋಗಿ ಏನು ಮಾಡಿದ್ಲಂತಂದ್ರೆ, ಸಾವ್ಕಾರ ನನ್ನ ಗಂಡಗೇನು ಬೆದರಿಸಿದೆ ಅಂತ, ನಾಳೆ 1 ಲಾಖ ರೂಪಾಯಿ ಕೊಟ್ರ ಪಾಡಿಲಿಕ್ಕ ನೋಡಂದದತ್ತ, ನೀ ಎಲ್ಲರ ನಾವು ಕೊಡುತಕ ರೊಕ್ಕ ಸುಮ್ಮ ಕುಂಡ್ರಲಿಲ್ಲ ಅಂದ್ರೆ ನಾಳೆ ಹೆರಗದ್ದಿ ಇಬ್ಬರದು ಇಲ್ಲೇ ನಿಮ್ಮ ಗಿಡದ ಮೇಲೆ ಜೊತೆ ಬಿದ್ದಿರ್ತಾವ ನೋಡು.
ಕನಕಾಪುರಿಗತಿ.
ಹಾ, ಅಂದ ಕೂಡಲೇ ಅವ್ನು ಸಾವ್ಕಾರ, ಅಪ್ಪ ಇದೊಳೆ ಹತ್ತಿಲ್ಲ ಅಂತೇಳಿ ಅಂದ. ಆಕೆ ಹೆಂಡ್ತಿ ಒಳಗೆ ಬಂದ್ಲು, ಗಂಡಗೆ ಹೇಳಿದ್ಲು, ನೀವು ಮಕ್ಕೋರಿ ಅನ್ಲಕ್ಕೆ. ಯಾಕ? ಇನ್ನು ಅವ ಅಡ್ಡಾಡ್ತಾನ, ಕೊಟ್ಟವ ಅಡ್ಡಾಡ್ತಾನೆ, ಅಕಸ್ಮಾತ್ ಇವ್ರು ಎಲ್ಲೇ ಹಾಕೊಂಡ್ರು ನಮ್ಮ ಮೇಲಲ್ಲ. ಹಂಗ ನಮ್ಮ ಮಂದಿರಿ ಕೊಡು ಮಂದಿ ಅಲ್ಲ, ನೀವು ಕೊಡೋರು. ನಾಲ್ಕು ಚರಿಗೆ ಹಾಲು ತುಂಬಿ ಕೊಟ್ಟ ನಾಗಲಿಂಗಪ್ಪ ಐದನೇ ಚರಿಗೆ ಹೊಳ್ಳಿ ತಂದಲು, ನಾಲ್ಕು ಕೂಡಿ ಐದನೇ ಚರಿಗೆ ಹಿಂಡಿ ಎದ್ದು ನಿತ್ತ ಗಟ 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 ಹಾಲು ಕುಡ್ದ. ಹಾಲು ಕುಡ್ದ ಚರಿಗೆ ಆಯಿ ಕೈಯಾಗ ಇಡುವಾಗ ಹೇಳ್ತಾನೊಂದು ಮಾತ, ಅಜ್ಜಿ, ಅಮ್ಮ, ನಿನ್ನ ಆಕಳೇನದಲ್ಲ, ಇನ್ನು ಮೇಲತ್ತ ಸಾಯು ತಕ ಇದು ಕಟ್ಟಂಗಿಲ್ಲ, ಸಾಯು ತನಕ ಇಳಿಯಂಗಿಲ್ಲ, ಆದ್ರೆ ಸಾಯು ತಕ ಹಾಲು ಹಿಂಡುದು ಮಾತ್ರ ಬಿಡಂಗಿಲ್ಲ. ಸಾಯು ತನಕ ಹಾಲು ಹಿಂಡುದು ಮಾತ್ರ ಬಿಡಂಗಿಲ್ಲ. ನೀನೊಲಿದರೆ ಬರಡು ಹಯನಹುದಯ್ಯ, ನೀನೊಲಿದರೆ ಕೊರಡು ಕೊಣರುವುದಯ್ಯ. ನಾವು ಗಿಡ ಚಿಗುರಿಸವ್ರಲ್ಲ, ಒಣಗಿಸವ್ರು ನಾವು. ಗಿಡ ಒಣಗಿಸವ್ರು ನಾವು, ಪರಮಾತ್ಮ ಚಿಗಿಸ್ತಾನ. ಆ ರೀತಿ ನೀನೊಲಿದರೆ ಸಕಲ ಪಡಿ ಪದಾರ್ಥಗಳಿದರಲ್ಲಿಪ್ಪವ. ಇದೆಲ್ಲ ಪರಮಾತ್ಮ ಒಲಿಲಾರ್ದ ಕೊಟ್ಟನ್ರಿ ಇದನ್ನೆಲ್ಲ. ಇದನ್ನೆಲ್ಲ ಈ ಭೂಮಿ ಯಾರ್ದು? ಗಾಳಿ, ನೆಲ, ನೀರು, ಇವೆಲ್ಲ ಪರಮಾತ್ಮನ ವರ ಅದಾವ್ರಿ. ಅದಕ್ಕೆ ಒಬ್ರು ಯಾರೋ ಹಾಡ್ಯಾರ ನೋಡ್ರಿ, ನೀನಿತ್ತ ವರವಲ್ಲವೇ ಓ ಸ್ವಾಮಿ ಈ ಹೂವು ಹಣ್ಣುಗಳು. ಇವೆಲ್ಲ ಯಾರು ರೀ? ಪರಮಾತ್ಮನ. ಇಳೆ ನಿಮ್ಮ ದಾನ, ಬೆಳೆ ನಿಮ್ಮ ದಾನ, ಸುಳಿದು ಸೂಸುವ ಗಾಳಿ ನಿಮ್ಮ ದಾನ, ಎತ್ತು ನಿಮ್ಮ ದಾನ, ಬಿತ್ತು ನಿಮ್ಮ ದಾನ, ನಿಮ್ಮ ದಾನವನುಂಡು ಅನ್ಯರ ಹೊಗಳುವ ಕುಣ್ಣಿ ಮಾರವನೆರೇನೆಂಬೆ ರಾಮನಾಥ. ಇದೆಲ್ಲ ಪರಮಾತ್ಮಂದದ, ಒಲಿದ ನಮಗೆ ಕೊಟ್ಟಾನ, ಅದನ್ನು ಚಂದ ಹಿಂಗೆ ಇಟ್ಟುಕೊಳ್ಳೋಣ. ಇನ್ನೊಮ್ಮೆ ನಮಗೆ ಪರಮಾತ್ಮ ಒಲಿದು ಕೊಡಬೇಕಾಗಿತ್ತು ಅಂದ್ರೆ ನಾವು ಬಹಳಷ್ಟು ಪರಿಶುದ್ಧವಾದ ಹೃದಯದಿಂದ ಆ ಪರಮಾತ್ಮನನ್ನು ಸ್ಮರಣೆ ಮಾಡೋಣ, ಪರಮಾತ್ಮನನ್ನು ನೆನೆಸೋಣ. ಪರಮಾತ್ಮ ಸ್ವರೂಪದಿಂದ ಬಂದ ನಿಮ್ಮೂರಿಗೆ ಜಗದೀಶ್ವರರು, ಜಗದೀಶ್ವರ ಮಹಾಸ್ವಾಮಿಗಳು, ರಾಚೋಟೇಶ್ವರ ಮಹಾಸ್ವಾಮಿಗಳು ನಿಮ್ಮೂರಿಗೆ ಪರಮಾತ್ಮನ ರೂಪದಿಂದ ಬಂದಾರ. ಅವರು ಒಲಿದಾರ, ಅವರು ಒಲಿದಾರ ಅಂತ ತಿಳ್ಕೊಂಡು ನೀವ ಅವರು ಬರೋಕ್ಕಿಂತ ಮೊದಲು ನಮ್ಮೂರು ಹೆಂಗಿತ್ತು, ಅವ್ರು ಬಂದ ನಂತರ ನಮ್ಮೂರಿನ ವಾತಾವರಣ ಹೆಂಗಾಗ್ಯದ, ನಾವ ಅರ್ಥ ಮಾಡ್ಕೋಬೇಕು. ಮೊದಲು ನಮ್ದು ಕಬ್ಬು ಬೆಟ್ಟಾಕಿತ್ತು, ನಮ್ಮ ಮನೆ ಹೆಂಗಿತ್ತು, ನಾವು ಹೆಂಗಿದ್ದೀವಿ, ಅವ್ರು ಬಂದ ನಂತರ ನಮ್ಮ ಊರು ವಾತಾವರಣ ಹೆಂಗಾಗ್ಯದ. ಇದು ಒಬ್ಬ ಮಹಾನ್ ತಪಸ್ವಿ ಇಲ್ಲಿ ಪಾದ ಹಾಕಿದಂದ್ರ ಪಾದವ ನಿಟ್ಟ ನೆಲವೇ ಸುಕ್ಷೇತ್ರ ಅಂದಂಗ.